ಶಿರಸಿಯ ಗಾಂಧಿನಗರದಲ್ಲಿ ನಡೆದ ಕರ್ನಾಟಕ ರಾಜ್ಯ ಸರ್ಕಾರಿ ನಿವೃತ್ತ ನೌಕರರ ಸಂಘದ ಪಿಂಚಣಿದಾರರ ದಿನ ಹಾಗೂ 80 ವರ್ಷ ಮೇಲ್ಪಟ್ಟ ಹಿರಿಯ ಪಿಂಚಣಿದಾರರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಶಿರಸಿ ಸಿದ್ದಾಪುರ ಕ್ಷೇತ್ರದ ಶಾಸಕರಾದ ಭೀಮಣ್ಣ ನಾಯ್ಕ ಅವರು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು. ಇನ್ನು 80 ವರ್ಷ ಮೇಲ್ಪಟ್ಟ ಸಂಘದ 25 ಪಿಂಚಣಿದಾರರಿಗೆ ಇದೇ ವೇಳೆ ಶಾಲು ಹೊದಿಸಿ ಸನ್ಮಾನಿಸಲಾಯಿತು ಮತ್ತು 2024-29ರ ಅವಧಿಯ ಕಾರ್ಯಕಾರಿ ಸಮಿತಿ ಸದಸ್ಯರನ್ನು ಪ್ರಮಾಣ ಪತ್ರ ನೀಡಿ ಪ್ರತಿಜ್ಞಾವಿಧಿಯಲ್ಲಿಯೂ ಭಾಗವಹಿಸಿದರು. ಅಲ್ಲದೆ ಹಿಂದಿನ ಕಾರ್ಯಕಾರಿ ಸಮಿತಿ ಸದಸ್ಯರಿಗೆ ಶಾಸಕರಿಂದ ಗೌರವ ಸಮರ್ಪಣೆ ನಡೆಯಿತು. ಇನ್ನು ಸಂಘದ ಕ್ಯೂಆರ್ ಕೋಡ್ ಅನಾವರಣಗೊಳಿಸಿದ ಶಾಸಕರು ನಂತರ ಮಾತನಾಡಿ, 80 ವರ್ಷ ಮೇಲ್ಪಟ್ಟ ಸಂಘದ ಪಿಂಚಣಿದಾರರಿಗೆ ಮಾಡಿದ ಸನ್ಮಾನದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಅಲ್ಲದೆ ಸಂಘಕ್ಕೆ ಎಲ್ಲಾ ರೀತಿಯ ಸಹಕಾರ ಮಾಡುವುದಾಗಿ ಇದೇ ವೇಳೆ ತಿಳಿಸಿದರು. ಇನ್ನು ಸಂಘದ ಅಧ್ಯಕ್ಷರಾದ ಬಿಡಿ ನಾಯ್ಕ್ ಅವರು ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿ ಸಂಘದ ರೂಪುರೇಷೆಗಳನ್ನು ತಿಳಿಸಿದರು. ಅಂತೆಯೇ ಸಂಘದ ಪ್ರಧಾನ ಕಾರ್ಯದರ್ಶಿಗಳಾದ ಎಸ್ಎನ್ ಹೆಗಡೆ ದೊಡ್ಮರಿ ಮಹನೀಯರನ್ನು ಸ್ವಾಗತಿಸಿ ಕಾರ್ಯಕ್ರಮ ನಿರ್ವಹಿಸಿದರೆ, ಸಂಘದ ಉಪಾಧ್ಯಕ್ಷರಾದ ಜೆಕೆ ಬೋರ್ಕರ್ ಅವರು ಪದಗ್ರಹಣ ಕಾರ್ಯಕ್ರಮ ನಡೆಸಿದರು. ಇನ್ನು ಸಂಘಟನಾ ಕಾರ್ಯದರ್ಶಿಗಳಾದ ಮಲ್ಲಿಕಾರ್ಜುನ್ ನೆಜ್ಜೂರ್ ಅವರು 80 ವರ್ಷ ಮೇಲ್ಪಟ್ಟ ಪಿಂಚಣಿದಾರರಿಗೆ ಸನ್ಮಾನಿಸಿದರು. ಇನ್ನು ಸಂಘದ ಉಪಾಧ್ಯಕ್ಷರಾದ ಕುಮಾರ್ ಕುರ್ಸೆ ಅವರು ವಂದನಾರ್ಪಣೆ ನೆರವೇರಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಶಿರಸಿ ತಾಲೂಕಿನ ಪಿಂಚಣಿದಾರರು ಉಪಸ್ಥಿತರಿದ್ದರು. The Totagars Cooperative Sales Society Limited Sirsi ದರ ಪ್ರಧಾನ ಕಚೇರಿ ಆವರಣದಲ್ಲಿ ಕಳೆದ ಫೆಬ್ರವರಿ 7ರಿಂದ ಫೆಬ್ರವರಿ 9ರವರೆಗೆ ನಡೆದ ಸುಗ್ಗಿ ಸಂಭ್ರಮ ವಿಶೇಷ ಡಿಸ್ಕೌಂಟ್ ಮೇಳದ ಪ್ರಯುಕ್ತ ಸಂಘದ ಸಿಬ್ಬಂದಿಗಳಿಗಾಗಿ ಪ್ರತ್ಯೇಕವಾಗಿ ಆಯೋಜಿಸಲಾಗಿದ್ದ ಲಕ್ಕಿ ಡಿಪ್ನಲ್ಲಿ ಸುಬ್ರಹ್ಮಣ್ಯ ಗಣಪತಿ ದೇವಾಡಿಗ, ಪ್ರದೀಪ್ ದೇಶಭಂಡಾರಿ, ಪ್ರಸಾದ್ ಶಂಕರ್ ಶೇಟ್, ಮೃತ್ಯುಂಜಯ ಹಳೆರತ್ತಿ, ನಾಗೇಂದ್ರ ಆನಂದ್ ಆಚಾರ್ಯ ಇವರು ಫಾಸ್ಟ್ರ್ಯಾಕ್ ವಾಚ್ಗಳನ್ನು ತಮ್ಮದಾಗಿಸಿಕೊಂಡರು. ಅಲ್ಲದೆ ಎಲ್ಲಾ ಲಕ್ಕಿ ಡಿಪ್ ವಿಜೇತರನ್ನು ಸಂಘದ ವತಿಯಿಂದ ಅಭಿನಂದಿಸಲಾಯಿತು. ಇನ್ನು ಸಂಘದ ಅಧ್ಯಕ್ಷರಾದ ಗೋಪಾಲಕೃಷ್ಣ ವೈದ್ಯ ಸಿಬ್ಬಂದಿಗಳ ಕಾರ್ಯದಕ್ಷತೆಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಇನ್ನು ಬಹುಮಾನ ಪ್ರಾಯೋಜಕರಾದ ಸೊಸೈಟಿಯ ಟೀ ಕಂಪನಿಯವರಿಗೆ ಇದೇ ವೇಳೆ ಕೃತಜ್ಞತೆ ತಿಳಿಸಲಾಯಿತು. ಇನ್ನು 3 ದಿನದ ಖರೀದಿ ಮೇಲಿನ ಮೆಗಾ ಲಕ್ಕಿ ಡಿಪ್ ವಿಜೇತರಾದ ವಿನಾಯಕ್ ಡಿ ಹೆಗಡೆ ಶಿರಸಿ ಇವರಿಗೆ ಕಬ್ಬಿಣದ ಕಪಾಟನ್ನು ಹಸ್ತಾಂತರಿಸಿ ಅಭಿನಂದಿಸಲಾಯಿತು. ಇನ್ನು ಈ ವೇಳೆ ಸಂಘದ ಉಪಾಧ್ಯಕ್ಷರು, ನಿರ್ದೇಶಕರು, ಪ್ರಧಾನ ವ್ಯವಸ್ಥಾಪಕರು, ಸಿಬ್ಬಂದಿಗಳು, ಸದಸ್ಯರು ಸೇರಿದಂತೆ ಗ್ರಾಹಕರು ಉಪಸ್ಥಿತರಿದ್ದರು. ಶಿರಸಿ ನಗರದ ಮುಖ್ಯ ರಸ್ತೆಗೆ ತಾಗಿಕೊಂಡು ಶೌಚಾಲಯ ನಿರ್ಮಾಣ ಮಾಡಲು ಹೊರಟಿರುವ ಶಿರಸಿ ನಗರಸಭೆ ಕಾರ್ಯಕ್ಕೆ ಸೆಂಟ್ ಫಾಲ್ಸ್ ಮಾರ್ಥೋಮಾ ದೇವಾಲಯದ ಸದಸ್ಯರಿಂದ ವಿರೋಧ ವ್ಯಕ್ತವಾಗಿದೆ. ಶಿರಸಿಯ ಅತಿ ದೊಡ್ಡ ಸರ್ಕಲ್ ಎಂದೇ ಪರಿಗಣಿಸಲ್ಪಡುವ ಝೂ ಸರ್ಕಲ್ನಲ್ಲಿ ಈಗಾಗಲೇ ಶೌಚಾಲಯದ ಕಾರ್ಯ ಸಾರ್ವಜನಿಕರ ವಿರೋಧದ ನಡುವೆಯೂ ಆರಂಭಿಸಲಾಗಿದೆ. ನಗರಸಭೆಯವರು ಈ ಸ್ಥಳದಲ್ಲಿ 2 ಶೌಚಾಲಯವಿದ್ದರೂ ಮತ್ತೊಂದು ಶೌಚಾಲಯ ನಿರ್ಮಾಣ ಮಾಡುತ್ತಿರುವುದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಇದರಿಂದ ಸಾರ್ವಜನಿಕರ ತೆರಿಗೆ ಹಣ ದುರುಪಯೋಗವಾಗುವುದಂತೂ ಖಂಡಿತ. ಈ ಸ್ಥಳದಲ್ಲಿ ಶೌಚಾಲಯ ನಿರ್ಮಿಸುವ ಬದಲು ಶಿರಸಿ ಪಟ್ಟಣದ ಮೆರುಗನ್ನು ಹೆಚ್ಚಿಸುವ ಬೇರೆ ಯಾವುದೇ ಒಂದು ಕಾರ್ಯಕ್ಕೆ ಈ ಹಣವನ್ನು ಬಳಸಬಹುದಾಗಿದೆ ಎಂದು ಅವರು ತಿಳಿಸಿದ್ದಾರೆ. ಅಲ್ಲದೆ ಈ ಒಂದು ಶೌಚಾಲಯ ನಿರ್ಮಾಣ ಕಾರ್ಯಕ್ಕೆ ವಿರೋಧ ವ್ಯಕ್ತಪಡಿಸಿ ಸೆಂಟ್ ಪಾಲ್ಸ್ ಮಾರ್ತೋಮಾ ದೇವಾಲಯ ಜೂ ಸರ್ಕಲ್ ಶಿರಸಿ ಇದರ ಕಾರ್ಯಕಾರಿ ಸಮಿತಿ ಸದಸ್ಯರು ಹಾಗೂ ದೇವಾಲಯದ ಸರ್ವ ಸದಸ್ಯರು ಜೊತೆಗೂಡಿ ಶಿರಸಿಯ ಉಪದಂಡಾಧಿಕಾರಿಗಳು, ನಗರಸಭೆಯ ಪೌರಾಯುಕ್ತರು ಹಾಗೂ ಶಿರಸಿ ಸಿದ್ದಾಪುರ ಕ್ಷೇತ್ರದ ಶಾಸಕರಾದ ಭೀಮಣ್ಣ ನಾಯ್ಕ ಅವರಿಗೆ ಕಾಮಗಾರಿ ನಿಲ್ಲಿಸುವಂತೆ ಕೋರಿ ಮನವಿಯನ್ನು ಸಲ್ಲಿಸಿದ್ದಾರೆ. ಶಿರಸಿಯ ಕೆಎಚ್ಬಿ ಕಾಲೋನಿಯ ಶ್ರೀ ವರಸಿದ್ಧಿ ವಿನಾಯಕ ದೇವಸ್ಥಾನದಲ್ಲಿ ಯಕ್ಷಗೆಜ್ಜೆ ಶಿರಸಿ ಸದಸ್ಯರಿಂದ ಸಮಯ ಮಿತಿಯ ತಾಳಮದ್ದಲೆ ಏರ್ಪಟ್ಟಿತ್ತು. ಯಕ್ಷಗೆಜ್ಜೆ ಸಂಘಟನೆಯ ಮಾಸದ ತಾಳಮದ್ದಲೆ ಕಾರ್ಯಕ್ರಮವಿದಾಗಿದ್ದು, ಕಾರ್ಯಕ್ರಮದ ಅಂಗವಾಗಿ ರಾವಣ ವಧೆ ಪ್ರಸಂಗವನ್ನು ಪ್ರಸ್ತುತಪಡಿಸಲಾಯಿತು. ಇನ್ನು ಪ್ರಸ್ತುತ ತಾಳಮದ್ದಲೆ ಆರಂಭದಲ್ಲಿ ಯಕ್ಷಗೆಜ್ಜೆ ವಿದ್ಯಾರ್ಥಿಗಳಾದ ಬಾಲ ಭಾಗವತ ಮೋಹಿತ್ ಭಂಡಾರಿ, ಬಾಲ ಮದ್ದಳೆಗಾರ ಮನ್ವಿತ್ ಭಂಡಾರಿ, ವಿನಾಯಕ್ ಹೆಗಡೆ, ಚಂಡೆಯಲ್ಲಿ ಚಂದನ್ ಹೆಗಡೆ ಕಡಬಾಳ ಗಣಪತಿ ಪೂಜೆ ಪದ್ಯಗಳನ್ನು ಹೇಳುವ ಮೂಲಕ ಗಮನ ಸೆಳೆದರು. ಇನ್ನು ಪ್ರಸಂಗದ ಹಿಮ್ಮೇಳದಲ್ಲಿ ಭಾಗವತರಾಗಿ ಗಜಾನನ್ ಭಟ್ ತುಳಗೇರಿ, ಮದ್ದಳೆಗಾರರಾಗಿ ಶಂಕರ್ ಭಾಗವತ್ ಯಲ್ಲಾಪುರ ಪಾಲ್ಗೊಂಡಿದ್ದರು. ಅಂತೆ ಮುಮ್ಮೇಳದಲ್ಲಿ ರಾವಣನಾಗಿ ನಿರ್ಮಲಾ ಗೋಳಿಕೊಪ್ಪ, ದೂತನಾಗಿ ಸ್ಮಿತಾ ಭಟ್, ರಾಮನಾಗಿ ಲತಾ ಗಿರಿಧರ್, ವಿಭೀಷಣನಾಗಿ ಭವಾನಿ ಭಟ್, ಮಾತಲಿ ಪಾತ್ರದಲ್ಲಿ ಸಂಧ್ಯಾ ಅಜಯ್, ಮಂಡೋದರಿ ಪಾತ್ರದಲ್ಲಿ ರೇಣುಕಾ ನಾಗರಾಜ್ ಭಾಗವಹಿಸಿದ್ದರು. ಶಿರಸಿ ನಗರದ ಮಾರಿಕಾಂಬ ನಗರದ ಹಾಲು ಹೊಂಡ ಬಡಾವಣೆಯಲ್ಲಿನ ಗಾಯತ್ರಿ ಗೆಳೆಯರ ಬಳಗದಲ್ಲಿ ಜೀವನ ಮೌಲ್ಯಗಳು ಕುರಿತ ಉಪನ್ಯಾಸ ಇದೇ ಬರುವ ಫೆಬ್ರವರಿ 22ರ ಇಳಿಹೊತ್ತು ಸಂಜೆ 4 ಗಂಟೆಯಿಂದ ನಡೆಯಲಿದೆ ಎಂದು ಬಳಗದ ವಿಜಿ ಗಾಯತ್ರಿ ಅವರು ತಿಳಿಸಿದ್ದಾರೆ. ಇನ್ನು ಉಮ್ಮಚ್ಚಿಗೆಯ ಶ್ರೀಮಾತಾ ಸಂಸ್ಕೃತ ಮಹಾಪಾಠಶಾಲೆಯ ಉಪನ್ಯಾಸಕ ವಿ ಮಹೇಶ್ ಭಟ್ ಉಪನ್ಯಾಸ ನೀಡಲಿದ್ದಾರೆ. ಅಂತೆ ಕಾರ್ಯಕ್ರಮದ ಆರಂಭದಲ್ಲಿ ಸ್ವರಾಂಜಲಿ ಸಂಗೀತ ವಿದ್ಯಾಸಂಸ್ಥೆಯ ಜಾನಕಿ ಭಟ್ ಮಂಜವಳ್ಳಿ ತಂಡದಿಂದ ಭಜನೆ ನಡೆಯಲಿದೆ ಎಂದು ಅವರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಸಂತ ಸೇವಾಲಾಲ್ ಅವರು ಹಿಂದುಳಿದ ವರ್ಗದಿಂದ ಬಂದವರು. ಅವರು ಅಲೆಮಾರಿ ಜೀವನವನ್ನು ಸಾಗಿಸುತ್ತಿದ್ದವರು. ಸಂತರಾಗಿ ಪರಿವರ್ತನೆಗೊಂಡು ಜೀವನದುದ್ದಕ್ಕೂ ಬ್ರಹ್ಮಚಾರಿಯಾಗಿಯೇ ಬದುಕನ್ನು ಸಾಗಿಸಿದವರು. ಅಂದಿನ ಕಾಲದಲ್ಲಿ ಮೇಲು ಕೀಳು ಜಾತಿ ಪದ್ಧತಿ, ಮಹಿಳೆಯರಿಗೆ ಸಮಾನತೆ ದೊರಕಿಸಲು ದೀನ ದಲಿತರ ಪರವಾಗಿ ಸಮಾಜದ ಏಳಿಗೆ ಮತ್ತು ಅಭಿವೃದ್ಧಿಗಾಗಿ ಹೋರಾಡಿದ್ದು ಅವರ ತತ್ವಗಳು ಪ್ರತಿಯೊಬ್ಬರಿಗೂ ಮಾದರಿಯಾಗಬೇಕು ಎಂದು ಅಪರ ಜಿಲ್ಲಾಧಿಕಾರಿ ಸಾಜಿದ್ ಮುಲ್ಲಾ ತಿಳಿಸಿದರು. ಅವರು ಶನಿವಾರದಂದು ಜಿಲ್ಲಾಡಳಿತ ಕಚೇರಿ ಸಭಾಂಗಣದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಂಯುಕ್ತ ಆಶ್ರಯದಲ್ಲಿ ಆಯೋಜಿಸಲಾಗಿದ್ದ ಶ್ರೀ ಸಂತ ಸೇವಾಲಾಲ್ ಜಯಂತಿಯನ್ನು ಸಂತ ಸೇವಾಲಾಲ್ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಮಾತನಾಡಿದರು. ಮೌಲ್ಯವರ್ಧಿತ ಬೇವಿನ ಹಿಂಡಿಯುಕ್ತ ಪೋಷಕಾಂಶ ಭರಿತ ಟಿಎಂಎಸ್ ಭೂಸುರಕ್ಷಾ ಸಾವಯವ ಗೊಬ್ಬರ. ಭೂಸುರಕ್ಷಾ ಸಾವಯವ ಗೊಬ್ಬರವು ಮಣ್ಣಿನ ನೈಸರ್ಗಿಕ ರಚನೆಯನ್ನು ಕಾಪಾಡಿ ಮಣ್ಣಿನ ಜೈವಿಕ ಆರೋಗ್ಯವನ್ನು ವೃದ್ಧಿಸಿ ಗಿಡಗಳ ಬೇರಿನ ಬೆಳವಣಿಗೆಯನ್ನು ಹೆಚ್ಚಿಸುತ್ತದೆ. ಅಲ್ಲದೆ ಮಣ್ಣಿನ ನೀರು ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯವನ್ನು ವೃದ್ಧಿಸಿ ಅಡಿಕೆಗೆ ಬೇಕಾಗುವ ಪ್ರಮುಖ ಸೂಕ್ಷ್ಮ ಪೋಷಕಾಂಶಗಳಾದ ಜಿಂಕ್ ಮತ್ತು ಬೋರಾನ್ಗಳನ್ನು ಹೆಚ್ಚಿನ ಪ್ರಮಾಣದಲ್ಲಿ ಹೊಂದಿದ್ದು, ಸಾರಜನಕ, ರಂಜಕ ಹಾಗೂ ಪೊಟ್ಯಾಷ್ ಪ್ರಮಾಣ ಸಹ ಅಧಿಕವಾಗಿದೆ. ಬೇವಿನ ಹಿಂಡಿ ಹಾಗೂ ಸೂಕ್ಷ್ಮಾಣು ಜೀವಿಗಳಿಂದ ಸಮೃದ್ಧಗೊಂಡಿರುವ ಟಿಎಂಎಸ್ ಭೂಸುರಕ್ಷಾ ಸಾವಯವ ಗೊಬ್ಬರ ಬಳಸಿ ಅಧಿಕ ಇಳುವರಿ ಪಡೆಯಿರಿ. ಸಂಪರ್ಕಿಸಿರಿ ಟಿಎಂಎಸ್ ಶಿರಸಿ ಕೃಷಿ ವಿಭಾಗ, mobile number 9482844422. The Totagars Cooperative Sales Society Limited ಶಿರಸಿಯ ಪ್ರಧಾನ ಕಚೇರಿ ಆವರಣದಲ್ಲಿ ಸುಗ್ಗಿ ಸಂಭ್ರಮ ವಿಶೇಷ ಡಿಸ್ಕೌಂಟ್ ಮೇಳದ ಸಂದರ್ಭದಲ್ಲಿ ಆಯೋಜಿಸಲಾಗಿದ್ದ ಲಕ್ಕಿ ಡಿಪ್ನಲ್ಲಿ ಫೆಬ್ರವರಿ 9ರಂದು ಖರೀದಿಸಿದ ಖರೀದಿಯ ಮೇಲಿನ ಅದೃಷ್ಟಶಾಲಿ ವಿಜೇತರನ್ನು ತಂತ್ರಜ್ಞಾನದ ಸಹಾಯದಿಂದ ಆಯ್ಕೆ ಮಾಡಲಾಯಿತು. ಇನ್ನು ಪ್ರಭಾಕರ್ ಅಣ್ಣಪ್ಪ ನಾಯ್ಕ್ ಪ್ರಥಮ ಬಹುಮಾನವಾಗಿ ರೈಸ್ ಕುಕ್ಕರ್, ಗಣಪತಿ ಮಹಾಬಲೇಶ್ವರ್ ಭಟ್ ತಡಗುಣಿ ಇವರು ದ್ವಿತೀಯ ಬಹುಮಾನವಾಗಿ ಟ್ರೋಲಿ ಬ್ಯಾಗ್, ವಿಷ್ಣು ನಾರಾಯಣ್ ನಾಯ್ಕ್ ಇವರು ತೃತೀಯ ಬಹುಮಾನವಾಗಿ 1.8 ಲೀಟರ್ನ ಥರ್ಮಸ್, ಭಾರತಿ ನಾಗರಾಜ್ ಗಾಮನಗಟ್ಟಿ ಇವರು ಚತುರ್ಥ ಬಹುಮಾನವಾಗಿ ಸೊನಾಟಾ ವಾಚ್ ಮತ್ತು ಮಂಜುನಾಥ್ ಶಿವಣ್ಣಗೌಡ ಪಾಟೀಲ್ ಐದನೇ ಬಹುಮಾನವಾಗಿ ಕಪ್ ಸೆಟ್ ಅನ್ನು ತಮ್ಮದಾಗಿಸಿಕೊಂಡರು. ಇನ್ನು ಸೊಸೈಟಿಯು ಕಂಪನಿಯ ಟೀ ಖರೀದಿಯ ಮೇಲಿನ ಉಡುಗೊರೆ 5 ಫಾಸ್ಟ್ ಟ್ರ್ಯಾಕ್ ವಾಚ್ನ ಲಕ್ಕಿ ಡಿಪ್ ಅನ್ನು ಕುಸುಮಾ ಮಂಜುನಾಥ್ ಹೆಗಡೆ ಮಂತುಗುಳಿ, ಅನಂತ್ ವಿಶ್ವೇಶ್ವರ್ ಭಟ್ ತೊಳಗೋಡ, ನಾಗಪತಿ ವೆಂಕಟರಮಣ್ ಭಾಗವತ್ ಶಿರಸಿ, ಶಶಾಂಕ್ ಹಮ್ಮಣ್ಣ ನಾಯ್ಕ್, ಶ್ರೀಧರ್ ಲೋಕೇಶ್ವರ್ ಹೆಗಡೆ ಗುಬ್ಬಿಮನೆಯವರು ಪಡೆದುಕೊಂಡರು. ಅಂತೆಯೇ 3 ದಿನಗಳ ಖರೀದಿಯ ಮೇಲೆ ನಿಗದಿಪಡಿಸಿದ್ದ ಮೆಗಾ ಲಕ್ಕಿ ಡಿಪ್ ಸ್ಟೀಲ್ ಕಪಾಟನ್ನು ಶಿರಸಿ ಸಿಪಿ ಬಜಾರ್ದ ವಿನಾಯಕ್ ದತ್ತಾತ್ರೇಯ ಹೆಗಡೆ ಅವರು ಪಡೆದುಕೊಂಡರು. ಅಂತೆಯೇ 3 ದಿನಗಳ ಕಾಲ ಹಬ್ಬದಂತೆ ನಡೆದ ಟಿಎಸ್ಎಸ್ ಸುಗ್ಗಿ ಸಂಭ್ರಮ ಈ ಮೂಲಕ ಸಂಪನ್ನವಾಯಿತು. ಎಲ್ಲಾ ಲಕ್ಕಿ ಡಿಪ್ ವಿಜೇತರಿಗೆ ಶುಭಾಶಯ ತಿಳಿಸುವುದರೊಂದಿಗೆ ಈ ಸಮಯದಲ್ಲಿ ಖರೀದಿಗೆ ಆಸಕ್ತಿ ತೋರಿದ ಎಲ್ಲಾ ಗ್ರಾಹಕ ಸದಸ್ಯರಿಗೂ ಸಂಘದ ವತಿಯಿಂದ ಧನ್ಯವಾದ ಸಮರ್ಪಿಸಲಾಯಿತು. ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿರುವ ಮಹಾಕುಂಭ ಮೇಳದಲ್ಲಿ ಕುಟುಂಬ ಸಮೇತರಾಗಿ ಪಾಲ್ಗೊಂಡ ಸಚಿವ ಮಂಕಾಳು ವೈದ್ಯ ಅವರು ಶ್ರೀ ಶ್ರೀ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರ ಮಾರ್ಗದರ್ಶನದಲ್ಲಿ ತ್ರಿವೇಣಿ ಸಂಗಮದಲ್ಲಿ ಪುಣ್ಯ ಸ್ನಾನ ಮಾಡಿದರು. 144 ವರ್ಷಗಳಿಗೊಮ್ಮೆ ನಡೆಯುವ ಮಹಾಕುಂಭದಲ್ಲಿ ಪಾಲ್ಗೊಳ್ಳಲು ಅವಕಾಶ ಸಿಕ್ಕಿದ್ದು ನಿಜಕ್ಕೂ ತಮ್ಮ ಜೀವನದಲ್ಲಿ ಇದು ಪುಣ್ಯದ ಕ್ಷಣ ಎಂದು ಅವರು ತಿಳಿಸಿದ್ದಾರೆ. ಬೆಂಕಿಯಿಂದ ಮನೆ ಕಳೆದುಕೊಂಡ ಶಿರಸಿ ತಾಲೂಕಿನ ಸಾಲ್ಕಣಿಯ ಲೀಲಾವತಿ ಮುತ್ತು ಪೂಜಾರಿ ಹಾಗೂ ಮಾದೇವಿ ಸುಧಾಕರ್ ಮಡಿವಾಳ್ ಕುಟುಂಬಕ್ಕೆ ಶಾಸಕರಾದ ಭೀಮಣ್ಣ ನಾಯ್ಕ ಅವರು ತಮ್ಮ ಕೈಯಿಂದಲೇ ತಲಾ 15,000 ರೂಪಾಯಿ ಧನ ಸಹಾಯ ಮಾಡಿದ್ದು, ಸರ್ಕಾರದಿಂದಲೂ ಕೂಡ ಪರಿಹಾರ ಒದಗಿಸಿಕೊಡುವ ಬಗ್ಗೆ ಭರವಸೆ ನೀಡಿದ್ದಾರೆ. ಶನಿವಾರದಂದು ತಡರಾತ್ರಿ ಶಾಸಕರು ಬೆಂಕಿಯಿಂದ ನಷ್ಟ ಅನುಭವಿಸಿದ್ದ ಮನೆಗೆ ಭೇಟಿ ನೀಡಿ ಸಹಾಯಧನ ನೀಡಿದ್ದಾರೆ.
ನೋಟಲ್ಲಿ ನಂಬರ್ಗಳಿದೆ, ಅದನ್ನು ಒಂದ್ಸಲ ಬರೆದಿಟ್ಕೊಂಡು ನೋಟ್ಗಳು ಪ್ರತಿಯೊಂದು ನೋಟನ್ನು ಚೆಕ್ ಮಾಡಿ ಅವರು ಅವರಿಗೆ.
ನಾವು ಕಂಡ ಕನಸು ನನಸಾಗುವ ಜೊತೆಗೆ ಗುರಿ ಮುಟ್ಟಬೇಕಾದರೆ ಎಲ್ಲರೂ ಆರೋಗ್ಯವಂತರಾಗಿರಬೇಕು. ಈ ಕಾರಣಕ್ಕಾಗಿ ಇಂತಹ ಆರೋಗ್ಯ ತಪಾಸಣಾ ಶಿಬಿರಗಳು ಸಹಕಾರಿಯಾಗಬಲ್ಲವು ಎಂದು ಶಿರಸಿ ಸಿದ್ದಾಪುರ ವಿಧಾನಸಭಾ ಕ್ಷೇತ್ರದ ಶಾಸಕ ಭೀಮಣ್ಣ ನಾಯ್ಕ ತಿಳಿಸಿದರು. ಅವರು ಸಿದ್ದಾಪುರದ ಆಧಾರ ಸಂಸ್ಥೆ ಆಶ್ರಯದಲ್ಲಿ ಮಂಗಳೂರಿನ ಒಮೆಗಾ ಆಸ್ಪತ್ರೆ ಹಾಗೂ ಮಂಗಳೂರು ಹಾರ್ಟ್ ಸ್ಕ್ಯಾನ್ ಫೌಂಡೇಶನ್ ಸಂಯುಕ್ತ ಆಶ್ರಯದಲ್ಲಿ ದಿವಂಗತ ಡಿಎನ್ ಶೇಟ್ ಸ್ಮರಣಾರ್ಥ ಸಿದ್ದಾಪುರ ಪಟ್ಟಣದ ಎಂಎಚ್ಪಿಎಸ್ ಬಾಲಿಕೊಪ್ಪದಲ್ಲಿ ಭಾನುವಾರ ನಡೆದ ಬೃಹತ್ ಉಚಿತ ಹೃದಯ ತಪಾಸಣಾ ಶಿಬಿರವನ್ನು ಉದ್ಘಾಟಿಸಿ ಮಾತನಾಡಿದರು. ಹಿಂದಿನ ದಿನಗಳಲ್ಲಿ ನಮ್ಮ ಹಿರಿಯರು ಯಾವುದೇ ಆರೋಗ್ಯ ಸಮಸ್ಯೆ ಇಲ್ಲದೆ ನೂರಾರು ವರ್ಷಗಳ ಕಾಲ ಜೀವನ ನಡೆಸುತ್ತಿದ್ದರು. ಆದರೆ ಇಂದಿನ ಆಹಾರ ಪದ್ಧತಿ, ಜೀವನ ಶೈಲಿಯಿಂದ ಕಡಿಮೆ ವಯಸ್ಸಿನಲ್ಲಿಯೇ ಹೃದಯ ಸಂಬಂಧಿತ ಕಾಯಿಲೆ ಸೇರಿದಂತೆ ಅನೇಕ ಕಾಯಿಲೆಗಳಿಗೆ ಯುವಕರು ಬಲಿಯಾಗುತ್ತಿದ್ದಾರೆ. ಇದು ನಿಜಕ್ಕೂ ಬೇಸರದ ಸಂಗತಿ. ನಾವು ಆರೋಗ್ಯವಂತರಾಗಿದ್ದರೂ ಸಹ ಇಂದಿನ ದಿನಗಳಲ್ಲಿ ಆರೋಗ್ಯ ತಪಾಸಣೆ ಮಾಡಬೇಕಾದ ಪರಿಸ್ಥಿತಿ ಇದ್ದು, ಎಲ್ಲರೂ ಈ ಆರೋಗ್ಯ ತಪಾಸಣಾ ಶಿಬಿರದ ಸದುಪಯೋಗ ಪಡೆದುಕೊಳ್ಳುವಂತೆ ತಿಳಿಸಿದರು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಆಧಾರ್ ಸಂಸ್ಥೆ ಅಧ್ಯಕ್ಷರಾದ ನಾಗರಾಜ್ ನಾಯ್ಕ್ ಮಾಳ್ಕೋಡ ಮಾತನಾಡಿ, ಆಧಾರ್ ಸಂಸ್ಥೆ ಕಳೆದ 15 ವರ್ಷಗಳಿಂದ ಈ ಜಿಲ್ಲೆಯಲ್ಲಿ ಶಿಕ್ಷಣ, ಆರೋಗ್ಯ ಹಾಗೂ ಸ್ವ ಉದ್ಯೋಗಕ್ಕೆ ಸಂಬಂಧಿಸಿದಂತೆ ಕೆಲಸವನ್ನು ಮಾಡುತ್ತಿದ್ದು, ಕಳೆದ 12 ವರ್ಷಗಳ ಹಿಂದೆ ಒಮೆಗಾ ಆಸ್ಪತ್ರೆ ಸಹಯೋಗದಲ್ಲಿ ಮಂಗಳೂರು ಹಾರ್ಟ್ ಸ್ಕ್ಯಾನ್ ಫೌಂಡೇಶನ್ ಆಶ್ರಯದಲ್ಲಿ ಹೃದಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿದ್ದು, ಮತ್ತೊಮ್ಮೆ ನಮಗೆ ಈ ಅವಕಾಶ ಒದಗಿ ಬಂದಿದೆ. ಮುಂದಿನ ದಿನಗಳಲ್ಲಿ ಶಿರಸಿಯಲ್ಲಿಯೂ ಸಹ ಬೃಹತ್ ಆರೋಗ್ಯ ಶಿಬಿರವನ್ನು ಕ್ಷೇತ್ರದ ಶಾಸಕರ ನೇತೃತ್ವದಲ್ಲಿ ಹಮ್ಮಿಕೊಳ್ಳುವ ಆಲೋಚನೆ ಇದೆ ಎಂದು ಅವರು ತಿಳಿಸಿದರು. ಇನ್ನು ಕಾರ್ಯಕ್ರಮದ ಗೌರವ ಉಪಸ್ಥಿತಿ ವಹಿಸಿದ್ದ ಹಿರಿಯ ಹೃದ್ರೋಗ ತಜ್ಞ ಕೆ ಮುಕುಂದ್ ಮಾತನಾಡಿ, ಪ್ರಸ್ತುತ ದೇಶದಲ್ಲಿ ಹೃದಯಾಘಾತ ಪ್ರಕರಣಗಳು ಸಾಕಷ್ಟು ಹೆಚ್ಚಾಗುತ್ತಿದ್ದು, ಹೃದಯಾಘಾತ ಸಂಭವಿಸಿದರೆ ಪ್ರಾಥಮಿಕವಾಗಿ ನೀಡುವ ಔಷಧಗಳ ಲಭ್ಯತೆ ಬಗ್ಗೆ ಸಾರ್ವಜನಿಕರಿಗೆ ಮಾಹಿತಿಯ ಕೊರತೆ ಇರುವ ಬಗ್ಗೆ ತಿಳಿಸಿದ ಅವರು, ಈ ವೇಳೆ ಹೃದಯಾಘಾತ ಸಂಭವಿಸಲು ಕಾರಣಗಳು, ಅದಕ್ಕಿರುವ ಮುಂಜಾಗ್ರತಾ ಪರೀಕ್ಷೆಗಳು ಹಾಗೂ ಮಂಗಳೂರು ಒಮೆಗಾ ಆಸ್ಪತ್ರೆಯಲ್ಲಿ ಇದಕ್ಕಿರುವ ಅತ್ಯಾಧುನಿಕ ಸೌಲಭ್ಯಗಳ ಕುರಿತು ಮಾಹಿತಿ ನೀಡಿದರು. ಈ ವೇಳೆ ತಹಶೀಲ್ದಾರ್ ಎಂಆರ್ ಕುಲಕರ್ಣಿ, ಶಸ್ತ್ರಚಿಕಿತ್ಸಾ ತಜ್ಞರಾದ ಡಾಕ್ಟರ್ ಅಮಿತ್ ಕಿರಣ್, ಡಾಕ್ಟರ್ ಅಭಿಜಿತ್ ಪಾಟೀಲ್, ಪಟ್ಟಣ ಪಂಚಾಯತ್ ಸದಸ್ಯ ನಂದನ್ ಬೋರ್ಕರ್, ಆಧಾರ ಸಂಸ್ಥೆ ಉಪಾಧ್ಯಕ್ಷ ಬೈಜು ಜೋಸೆಫ್, ಶಿಬಿರದ ಸಂಯೋಜಕ ಧರ್ಮ ಅಂಬಿಗ, ಮಂಗಳೂರು ಒಮೆಗಾ ಆಸ್ಪತ್ರೆಯ ಎಚ್ಆರ್ ನಾಗರಾಜ್ ಹಾಗೂ Mangaluru heart scan foundation PRO Balakrishna Muttam ಹಾಜರಿದ್ದರು. ಇನ್ನು ಕಾರ್ಯಕ್ರಮವನ್ನು ಆಧಾರ್ ಸಂಸ್ಥೆ ಸಂಯೋಜಕ ಸುರೇಶ್ ಮಡಿವಾಳ್ ಕಡಕೇರಿ ನಿರೂಪಿಸಿದರೆ, ಸಂಸ್ಥೆ ನಿರ್ದೇಶಕಿ ಪುಷ್ಪಲತಾ ನಾಯ್ಕ್ ಸ್ವಾಗತಿಸಿದರು. ಅಂತೆಯೇ ದಿವಂಗತ ಡಿಎನ್ ಶೇಟ್ ಕುಟುಂಬಸ್ಥ ಪ್ರಶಾಂತ್ ಶೇಟ್ ವಂದಿಸಿದರೆ, ಕುಮಾರಿ ಸಾಯಿ ಸ್ಫೂರ್ತಿ ಹಾಗೂ ಪ್ರಾಚಿ ಶೇಟ್ ಪ್ರಾರ್ಥಿಸಿದರು. ಸ್ಪಿರಿಟ್ ತುಂಬಿದ ಲಾರಿ ಪಲ್ಟಿಯಾಗಿ ಲಕ್ಷಾಂತರ ರೂಪಾಯಿ ಮೌಲ್ಯದ ಸ್ಪಿರಿಟ್ ಹೆದ್ದಾರಿಯಲ್ಲಿ ನಾಶವಾಗಿರುವ ಘಟನೆ ಮುರುಡೇಶ್ವರ ಬಸ್ತಿ ಬಳಿ ನಡೆದಿದೆ. ಅಬಕಾರಿ ಇಲಾಖೆ ಸುಪರ್ದಿಯಲ್ಲಿ ಸಾಗಾಟವಾಗಿ ಮಹಾರಾಷ್ಟ್ರದಿಂದ ಕೇರಳಕ್ಕೆ ಸಾಗಿಸುತ್ತಿದ್ದ 9,000 ಲೀಟರ್ ದ್ರಾಕ್ಷ ಸ್ಪಿರಿಟ್ ತುಂಬಿದ ಲಾರಿ ಮುರುಡೇಶ್ವರದ ಬಸ್ತಿ ಬಳಿ ಪಲ್ಟಿಯಾಗಿದೆ. ಇದರಿಂದಾಗಿ ಲಾರಿಯಲ್ಲಿದ್ದ ಲಕ್ಷಾಂತರ ರೂಪಾಯಿ ಮೌಲ್ಯದ ಸ್ಪಿರಿಟ್ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನಾಶವಾಗಿದೆ. ಇನ್ನು ಬಸ್ತಿ ಬಳಿ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ಅವೈಜ್ಞಾನಿಕವಾಗಿ ನಡೆಯುತ್ತಿರುವುದರಿಂದಲೇ ಅಪಘಾತಕ್ಕೆ ಕಾರಣವಾಗಿದೆ ಎನ್ನಲಾಗಿದೆ. ಸ್ಥಳಕ್ಕೆ ಅಗ್ನಿಶಾಮಕ ಹಾಗೂ ಪೊಲೀಸರು ದೌಡಾಯಿಸಿ ಪರಿಶೀಲನೆ ನಡೆಸಿದ್ದಾರೆ.
ಹುಬ್ಬಳ್ಳಿಯಿಂದ ಪ್ರವಾಸಕ್ಕೆಂದು ದಾಂಡೇಲಿಗೆ ಬರುತ್ತಿದ್ದ ಪ್ರವಾಸಿಗರ ಇನೋವಾ ವಾಹನವೊಂದು ಚಾಲಕನ ನಿಯಂತ್ರಣ ತಪ್ಪಿ ಮರಕ್ಕೆ ಡಿಕ್ಕಿ ಹೊಡೆದು ಪಲ್ಟಿಯಾಗಿ 8 ಜನ ಗಾಯಗೊಂಡು ಓರ್ವನಿಗೆ ಗಂಭೀರ ಗಾಯವಾದ ಘಟನೆ ಹಳಿಯಾಳ ತಾಲೂಕಿನ ತಾಟಗೇರ ಕ್ರಾಸ್ ಸಮೀಪ ನಡೆದಿದೆ. ಇನ್ನು ಹುಬ್ಬಳ್ಳಿಯಿಂದ ದಾಂಡೇಲಿಗೆ KA 37 M 7877 ಸಂಖ್ಯೆಯ ಇನೋವಾ ವಾಹನದಲ್ಲಿ ಪ್ರವಾಸಕ್ಕೆಂದು ಬರುತ್ತಿದ್ದರು ಎನ್ನಲಾಗಿದೆ. ಇನ್ನು ಗಾಯಗೊಂಡವರನ್ನು ತಕ್ಷಣವೇ ನಗರದ ಸಾರ್ವಜನಿಕ ಆಸ್ಪತ್ರೆಗೆ ಚಿಕಿತ್ಸೆಗಾಗಿ ಕರೆತರಲಾಗಿದೆ. ಗಂಭೀರವಾಗಿ ಗಾಯಗೊಂಡಿದ್ದ ಹುಬ್ಬಳ್ಳಿಯ ನಿವಾಸಿ ಅನೂಪ್ ಅವರಿಗೆ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಪ್ರಥಮ ಚಿಕಿತ್ಸೆ ನೀಡಿ ಹೆಚ್ಚಿನ ಚಿಕಿತ್ಸೆಗೆ ಧಾರವಾಡಕ್ಕೆ ರವಾನಿಸಲಾಗಿದೆ. ಉಳಿದಂತೆ ಹುಬ್ಬಳ್ಳಿ ಮೂಲದ ಮೊಹಮ್ಮದ್ ಫುರ್ಖಾನ್, ಮಲಿಕ್ ಇರ್ಫಾನ್ ನದಾಫ್ ಮತ್ತು ಅಲಿಸಾಬ್ ಇರ್ಫಾನ್ ನದಾಫ್ ಅವರಿಗೂ ಗಂಭೀರ ಸ್ವರೂಪದ ಗಾಯವಾಗಿದ್ದು, ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಪ್ರಥಮ ಚಿಕಿತ್ಸೆಯನ್ನು ನೀಡಿ ಹೆಚ್ಚಿನ ಚಿಕಿತ್ಸೆಗೆ ಅವರನ್ನು ಧಾರವಾಡ ಆಸ್ಪತ್ರೆಗೆ ರವಾನಿಸಲಾಗಿದೆ. ಉಳಿದಂತೆ ಕೌಶಿಕ್ ಮತ್ತು ನಂದನ್ ಹಾಗೂ ಇನ್ನಿತರರಿಗೆ ಸಣ್ಣ ಪುಟ್ಟ ಗಾಯಗಳಾಗಿದೆ. ಮರಕ್ಕೆ ಡಿಕ್ಕಿಯಾದ ಪರಿಣಾಮವಾಗಿ ಇನೋವಾ ವಾಹನ ಪಲ್ಟಿಯಾಗಿ ಜಖಂಗೊಂಡಿದೆ. ಸ್ಥಳಕ್ಕೆ ದಾಂಡೇಲಿ ಗ್ರಾಮೀಣ ಠಾಣೆ ಪಿಎಸ್ಐ ಜಗದೀಶ್, ಎಎಸ್ಐ ವೆಂಕಟೇಶ್ ತೆಗ್ಗಿನ್ ಹಾಗೂ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿ ಪ್ರಕರಣ ದಾಖಲಿಸಿದ್ದಾರೆ. Kadamba News 1st, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.